ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ಮಂಡೇ ಆ್ಯಂಡ್ ತುಂಬ ದಿನ ಆದಮೇಲೆ ನಾನು ವ್ಲಾಗನ್ನು ಶೂಟ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ. ಆ್ಯಂಡ್ ಈಗ ಟೈಮ್ ಬಂದು 6:30 in the evening. So ನಾನಿಲ್ಲಿ ಆಲ್ರೆಡಿ ಕಾಫಿಗೆ ಅಂತ ಹಾಲನ್ನು ಕಾಯಿಸೋದಕ್ಕೆ ಬಂದಿದ್ದೀನಿ. ಕಾಫಿ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡೋಣ, ತುಂಬ ದಿನ ಆಗಿತ್ತು ಮಾತಾಡಿ ಅಂತ ಅನ್ಕೊಳ್ತಾ ಇದ್ದೆ. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ, ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ. ಹಾಗಾಗಿ ಸರಿ ಈವ್ನಿಂಗಿಂದ ಸ್ಟಾರ್ಟ್ ಮಾಡೋಣ, ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಕುತ್ಕೊಂಡು ಮಾತಾಡೋಣ. ಯಾವಾಗಲೂ ನಾನು ಕೆಲಸನೇ ಮಾಡ್ತಾ ಇರ್ತೀನಿ ಆ್ಯಂಡ್ ಜಾಸ್ತಿ ನಿಮ್ಮ ಜೊತೆ ಮಾತಾಡೋದಕ್ಕಾಗಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನಿವತ್ತು ಕೆಲಸನ ಕಡಿಮೆ ಮಾಡಿ ನಿಮ್ಮ ಜೊತೆ ಮಾತನ್ನು ಜಾಸ್ತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಇವತ್ತು ಜಾಸ್ತಿ ನನ್ನ ವ್ಲಾಗ್ನಲ್ಲಿ ಏನು ತೋರಿಸ್ತಾ ಇಲ್ಲ, ಕೆಲವೊಂದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮಗೆ ನಾನು ಸ್ಟಿಕ್ಕರ್ ಬಗ್ಗೆ ಹೇಳಿದ್ದೆ ಅಲ್ವಾ, amazon ಇಂದ ತರಿಸ್ತಾ ಇದ್ದೀನಿ ಅಂತ ಎಲ್ಲ. ಆ ಸ್ಟಿಕ್ಕರ್ ನಾನು ಒಂದು ನಿಮಿಷ ತೋರಿಸ್ತೀನಿ. ಆ ಸ್ಟಿಕ್ಕರ್ ಈ ಥರ ಕಾಣಿಸುತ್ತೆ ನಿಮಗೆ. ಅಂಟಿಸಿದ್ಮೇಲೆ ಈ ಥರ ನಾವು ಬರಿಬೋದು. ಸೊ ನಾನು ಈ ಕೆಲಸನ ಇವತ್ತು ಮಾಡ್ತಾಯಿದ್ದೀನಿ because ತುಂಬ ದಿನ ಆಯಿತು ಅದು ಸ್ಟಿಕ್ಕರ್ ನನಗೆ ಡೆಲಿವರಿ ಸಿಕ್ಕಿ, ಬಟ್ ಸ್ಟಿಲ್ ನಾನು ಇದೊಂದಕ್ಕೆ ಮಾತ್ರ ಅಂಟಿಸಿದ್ದೆ ನಿಮಗೆ ತೋರಿಸ್ಬೇಕು ಅಂತ. ಇನ್ನು ರಿಮೈನಿಂಗ್ ಎಲ್ಲದಕ್ಕೂ ಹಾಗೆ ಇದೆ, ಖಾಲಿ ಇದೆ. ಅದಕ್ಕೆಲ್ಲ ಇವಾಗ ಅಂಟಿಸ್ತೀನಿ. ಅಂಟಿಸ್ಬಿಟ್ಟು ಅದ್ರ ಮೇಲೆ ಬರಿಬೇಕಾಗುತ್ತೆ. ಯಾವ ಥರ ಏನು ಅಂತ ನಾನು ನಿಮಗೆ ಅಂಟಿಸ್ಬೇಕಾದ್ರೆ ನಾನು ತೋರಿಸ್ತೀನಿ, ಆಗ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಬಾಯಲ್ಲಿ ಹೇಳಿದರೆ ನಿಮಗೆ ಸ್ವಲ್ಪ ಅರ್ಥ ಆಗೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಯುಗಾದಿ ಹಬ್ಬ ಕಳೀತು. ಸೊ ನೀವೆಲ್ಲ ಯಾವ ಥರ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅವಾಗ ನನಗೂ ಗೊತ್ತಾಗುತ್ತೆ ನೀವೆಲ್ಲ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಏನು ಅಂತ. ನಾನಂತೂ ನಾರ್ಮಲ್ ಆಗೇ ಸೆಲೆಬ್ರೇಟ್ ಮಾಡಿದೆ, ಜಾಸ್ತಿ ಏನು ಗ್ರ್ಯಾಂಡಾಗಿ ಅಂತ ಏನಿಲ್ಲ. ಲಾಸ್ಟ್ ಇಯರ್ ಅಮ್ಮ ಎಲ್ಲ ಬಂದಿದ್ದರು, ಹಾಗಾಗಿ ಮನೇಲೇ ಒಬ್ಬಟ್ಟೆಲ್ಲ ಮಾಡಿದ್ವಿ. ಸೊ ಈ ಇಯರು ಅಮ್ಮ ಅವ್ರು ಬಂದಿಲ್ಲ, ನಾವೇ ಸೆಲೆಬ್ರೇಟ್ <laughs> ಮಾಡ್ಕೊಂಡ್ವಿ. ನನಗೆ obbattu ಮಾಡೋದಕ್ಕೆ ಬರಲ್ಲ, ನಿಮ್ಮೆಲ್ಲರಿಗೂ ಗೊತ್ತು, ಕಲಿಬೇಕು. ನಾನು ಇನ್ನೂ ಒಂದ್ಸಲನೂ ಟ್ರೈ ಮಾಡಿಲ್ಲ, ನೋಡೋಣ ಈ ವೀಕಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಟ್ರೈ ಮಾಡ್ತೀನಿ. ಆ್ಯಂಡ್ ಹೆಂಗಾಯಿತು ಏನಾಯಿತು ಅಂತ ನಾನು ನಿಮ್ಮ ಜೊತೆ ಡೆಫಿನೆಟ್ಲಿ ಶೇರ್ ಮಾಡೇ ಮಾಡ್ತೀನಿ. ಬಟ್ ಮೊನ್ನೆ ಹಬ್ಬಕ್ಕೆ ಅಂತ ನಾನು ಹೊರಗಡೆಯಿಂದ ತರಿಸ್ಕೊಂಡಿದ್ದೆ, ಅದನ್ನೇ ಇಟ್ಟು ಪೂಜೆ ಮಾಡಿಂದಾಯಿತು. ಆ್ಯಂಡ್ ಈ ಬಾಕ್ಸ್ ಕಾಣಿಸ್ತಾ ಇದೆ ಅಲ್ವಾ, ಸೊ ಆ ಬಾಕ್ಸಲ್ಲಿ ಕೂಡ ಒಬ್ಬಟ್ಟಿದೆ. ಇವತ್ತು ತಾನೇ ನಮ್ಮ ಮನೆಯಿಂದ ಬಂತು obbattu ನಮಗೆ ಅಂತ. ಸೊ ಆ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಈಗ ಡಿನ್ನರ್ಗೆ ಅದ್ರ ಜೊತೆನೇ ಊಟ ಮಾಡಬೇಕು. ನಿಮಗೋಸ್ಕರ ಅಂತ ನಾನು ಯುಗಾದಿ ಹಬ್ಬದ ದಿನ ಏನೇನು ಅಡುಗೆ ಮಾಡಿದ್ದೆ ಅನ್ನೋದನ್ನು ಒಂದು ಚಿಕ್ಕ ಫುಟೇಜಾಗಿ ಶೂಟ್ ಮಾಡಿದ್ದೀನಿ. Because ಅವತ್ತು ನಾನು ಶೂಟ್ ಮಾಡೋಕ್ಕಾಗಲಿಲ್ಲ, ತುಂಬ ಅಂದರೆ ಬ್ಯುಸಿ ಇದ್ದೆ. ನಿಮಗೂ ಗೊತ್ತು, ಹಬ್ಬದ ದಿನ ಸ್ವಲ್ಪ ಬ್ಯುಸಿನೇ ಇರ್ತೀವಿ ನಾವು, ಅಡುಗೆ ಮನೆ ಆಗಲಿ ಪೂಜೆ ಮಾಡೋದ್ರಲ್ಲೆಲ್ಲ ಬ್ಯುಸಿ ಇರ್ತೀವಿ. ಹಾಗಾಗಿ ನಾನು ಕ್ಯಾಮ್ರಾ ಬಗ್ಗೆ ಅಷ್ಟೊಂದು ಫೋಕಸ್ ಮಾಡಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಅಥವಾ ವ್ಲಾಗನ್ನು ಅವತ್ತು ಮಾಡಿಲ್ಲ. ಬಟ್ ಅಡುಗೆ ಮಾಡಿರೋದನ್ನು ಮಾತ್ರ ಒಂದು ಚಿಕ್ಕ ಫುಟೇಜ್ನ ಮಾಡಿದ್ದೀನಿ, ನಾನೇನೇನು ಅಡುಗೆ ಮಾಡಿದ್ದೆ ಏನು ಅಂತ. ಸೊ ಆ ಫುಟೇಜ್ನ ನಾನು ಈಗ ಅಟ್ಯಾಚ್ ಮಾಡ್ತೀನಿ. ಅದರಲ್ಲಿ ನಿಮಗೆ ಯಾವ್ದಾದ್ರು ರೆಸಿಪಿ ಇಷ್ಟ ಆಯಿತು ಆ್ಯಂಡ್ ಆ ರೆಸಿಪಿ ಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೋಸ್ಕರ ಅಂತ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಈಗ ಹಾಲು ಕೂಡ ಕಾಯ್ತಾ ಇದೆ. ಸೊ ಬೇಗ ನಾನು ಕಾಫಿ ಅಥವಾ ಬೋರ್ನ್ವಿಟಾ ಏನಾದರೂ ಒಂದು ಮಿಕ್ಸ್ ಮಾಡಿಕೊಂಡು ಕಪ್ಪನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಸ್ವಲ್ಪ ಸ್ವಲ್ಪ ಹೊತ್ತಾದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಸೊ ಈಗ ನೀವು ನೋಡ್ತಾ ಇದ್ದೀರಾ ನಮ್ಮ ದೇವ್ರ ಮನೆ ಯಾವ ಥರ ಕಾಣಿಸ್ತಾ ಇದೆ ಪೂಜೆ ಎಲ್ಲ ಆದಮೇಲೆ ಅಂತ. ಈ decoration ಎಲ್ಲ ನಾನು ಮಾಡಿರೋದು ನನ್ನ husband. ಸೊ kitchen ಡಿಪಾರ್ಟ್ಮೆಂಟ್ ಕಂಪ್ಲೀಟಾಗಿ ನಾನು ತೊಗೊಂಡಿದ್ದೆ. ಆ್ಯಂಡ್ decoration ಮತ್ತು ಈ ಇನ್ಚಾರ್ಜ್ ಎಲ್ಲನೂ ನನ್ನ husband ತೊಗೊಂಡಿದ್ರು. ಸೊ ಈ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗೋದು. ನನಗಂತೂ ತುಂಬ ಇಷ್ಟ ಆಯಿತು ನಮ್ಮ ದೇವ್ರ ಮನೆ, ಆ್ಯಂಡ್ ತುಂಬ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ husband ಮಾಡಿದ ಕೆಲಸನ ನೀವು ನೋಡಿದ್ರಿ, ಈಗ ನಾನು ಮಾಡಿರೋ ಕೆಲಸನ ನೋಡಿ. ಇದು ನಾನು ಹೇಳದ್ನಲ್ಲ obbattu ಹೊರಗಡೆಯಿಂದ ತರಿಸ್ದೆ ಅಂತ ಅದು. ಆ್ಯಂಡ್ vade ಗಳು ನಾನೇ ಮಾಡಿದ್ದು. ಸ್ವಲ್ಪ ದೇವ್ರ ಮನೇಲಿ ಇಟ್ಟಿದ್ದೆ, ಮಿಕ್ಕಿದ್ದು ಇಲ್ಲಿಟ್ಟು ತೋರಿಸ್ತಾ ಇದ್ದೀನಿ. ಅದರ ನೆಕ್ಸ್ಟು ಇಲ್ಲಿ aloogadde fry ಯನ್ನು ಮಾಡಿದ್ದೆ. ಇದಂತೂ ನನ್ನ ಪರ್ಸ್ನಲ್ ಫೇವ್ರೆಟ್. ಅಮ್ಮನ ಮನೇಲಂತೂ ಹಬ್ಬದ ದಿನ ಡೆಫಿನೆಟಾಗಿ ಇದನ್ನು ಮಾಡೇ ಮಾಡ್ತಿದ್ವಿ. ಅದನ್ನು ಈಗಲೂ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮದುವೆ ಆದಮೇಲೂ ಕೂಡ. ಆ್ಯಂಡ್ ಅದು shavige payasa, ಇನ್ನೂ ನೀರಾಗೆ ಇದೆ, ಸ್ವಲ್ಪ ಬಿಸಿ ಆರಿದ್ಮೇಲೆ ಗಟ್ಟಿ ಆಗುತ್ತೆ ಅಂದ್ಬಿಟ್ಟು ನೀರಾಗೆ ಮಾಡಿದ್ದೀನಿ ನಾನು. ಇದು ಕೋಸಂಬರಿ, ಕ್ಯಾರೆಟು, ಸೌತೆಕಾಯಿ ಮತ್ತು ಹೆಸರುಬೇಳೆ ಹಾಕಿ ಕೋಸಂಬರಿ ಮಾಡಿದ್ದೆ. ಅದು ಬೀನ್ಸ್ ಸಾಂಬಾರು. ನನ್ನ husband ಗೆ ಬೀನ್ಸ್ ಸಾಂಬಾರು, ಮೂಲಂಗಿ ಸಾಂಬಾರು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಬೀನ್ಸ್ ಸಾಂಬಾರೇ ಮಾಡು ಅಂತ ಹೇಳಿದ್ರು, ಅದಕ್ಕೆ ಮಾಡಿದೆ. ಅದು ಪೆಪ್ಪರ್ ರಸಮ್. ಇದನ್ನು ತಿಂದರೆ ಜೀರ್ಣ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಕೂಡ ಮಾಡಿದ್ದೆ.
ಬೋರ್ನ್ವಿಟಾ ರೆಡಿ ಆಗಿದೆ. ಈಗ ನನ್ನ ಫೇವ್ರೆಟ್ ಮೂವಿ ಹಾಕಿದ್ದಾರೆ ಮೂವೀಸ್ ನಾವು ಚಾನಲ್ನಲ್ಲಿ. ಸೊ ಅದನ್ನು ನೋಡಿಕೊಂಡು ನಾನೀಗ ಬೋರ್ನ್ವಿಟಾನ ಕುಡಿತಾ ಇದ್ದೀನಿ. ಆ್ಯಂಡ್ ಇವತ್ತು ಬ್ಯಾಂಗ್ಳೂರ್ನಲ್ಲಿ ವೆದರ್ ಕಂಪ್ಲೀಟ್ಲಿ ಚೇಂಜ್ ಆಗೋಗಿದೆ. ಮಳೆ ಬಂತು, ಸಮ್ಮರ್ನಲ್ಲಿ ಮಳೆ ಬಂದಿದೆ. ಗೊತ್ತಿಲ್ಲ ಏನಾಗ್ತಿದೆ ವೆದರ್ಗೆ ಅಂತ. Because suddenly all of a sudden ಒಂದು 2-3 ಡೇಸಿಂದನೇ ಒಂಥರ ಕ್ಲೌಡಿ ಆಗಿತ್ತು ವೆದರು. ಬಟ್ ಇವತ್ತು ಫೈನಲ್ ಆಗಿ ಮಳೆ ಬಂತು ನಮ್ಮನೆ ಹತ್ರ. ಕೆಲವರೆಲ್ಲ ಬೇರೆ ಬೇರೆ ಪ್ಲೇಸಸ್, ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ನಲ್ಲಿ ಇದ್ದೀರಲ್ವ, ಅಲ್ಲೂ ಕೂಡ ಮಳೆ ಬಂತ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈಗ ಈ ಕೋಲ್ಡ್ ವೆದರ್ಗೆ, ಕೋಲ್ಡ್ ಅಂತ ಏನಿಲ್ಲ, ಹೊರಗಡೆ ಕೋಲ್ಡ್ ಆಗಿದೆಯೇನೋ, ಬಟ್ ಮನೆ ಒಳಗಡೆ ಬಿಸಿಯಾಗೇ ಇದೆ. ಆ್ಯಂಡ್ ಈ ಟೈಮಲ್ಲಿ ನಾನು ಬೋರ್ನ್ವಿಟಾನ ಕುಡಿತಾ ಇದ್ದೀನಿ. ಸೊ ಇದನ್ನು ಕುಡಿದ ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಇನ್ನೂ ನಾನು ಆಗಲೇ ತೋರಿಸ್ದೆ ಅಲ್ವಾ ನಿಮಗೆ ಆ ಸ್ಟಿಕ್ಕರ್ ಅಂಟಿಸೋ ಕೆಲಸ ಇವತ್ತು ಮಾಡಿ ಮುಗಿಸ್ಬೇಕು ಅಂತ. ಸೊ ಆ ಕೆಲಸನ ಮಾಡ್ತೀನಿ ನಾನು ಬೇಗ. ಆ್ಯಂಡ್ ನೀವು ನೋಡ್ಬೋದು nail polish ಎಲ್ಲ ಹೊಟ್ಟೋಗಿದೆ, ಇದನ್ನು ಕೂಡ ಹಚ್ಕೊಳ್ಬೇಕು. ಸೊ ಈ ಕೆಲಸನೆಲ್ಲ ಇವತ್ತು ನಾನು ಮಾಡ್ಕೊಳ್ತೀನಿ because free ಆಗಿದ್ದೀನಿ ಅದಕ್ಕೋಸ್ಕರ. ಆ್ಯಂಡ್ ಮೇನ್ ಟೈಮ್ ನಾನು TV ನೋಡಿಕೊಂಡೆ ಈ ಕೆಲಸನೆಲ್ಲ ಮಾಡ್ಕೊಳ್ತೀನಿ. ಸೊ ಬೇಗ ನಾನು ಈ ಬೋರ್ನ್ವಿಟಾನ ಎಂಜಾಯ್ ಮಾಡ್ತೀನಿ.
ಬೋರ್ನ್ವಿಟಾ ಎಲ್ಲ ಕುಡ್ದಿದ್ದಾಯಿತು. ಸೊ ಈಗ ನೀವಿಲ್ಲಿ ನೋಡ್ಬೋದು, ಸ್ಪೈಸ್ ಜಾರ್ಸ್ನ ತಂದಿಟ್ಟಿದ್ದೀನಿ ನಾನು. ಇದಕ್ಕೆಲ್ಲ ಈ ಲೇಬಲ್ಸ್ನ ಅಂಟಿಸ್ಬೇಕು. ಬೇಗ ಈ ಕೆಲಸನ ನಾನು ಮಾಡ್ಕೊಳ್ತೀನಿ. ಸೊ ಈ ಸ್ಟಿಕ್ಕರ್ಸ್ ಜೊತೆ ಈ ಪೆನ್ಸಿಲ್ ಕೂಡ ಕೊಟ್ಟಿದ್ದರು. ಇದು ವೈಟ್ ಪೆನ್ಸಿಲ್ ಬರುತ್ತೆ, ಅದು ಈ ಸ್ಟಿಕ್ಕರ್ಸ್ ಅಥವಾ ಲೇಬಲ್ಸ್ ಮೇಲೆ ನಾವು ಬರಿಬೋದು. ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ನಾನೀಗ ಟರ್ಮರಿಕ್ದು ಬರಿತಾ ಇದ್ದೀನಿ. ಈ ಥರ ನಾವು ಬರಿಬೋದು. ಆ್ಯಂಡ್ ಇದನ್ನು ಈಸಿಯಾಗಿ ಈ ಥರ ನಾವು ರಿಮೂವ್ ಮಾಡ್ಬೋದು. ಈ ಬಾಟಲ್ ಮೇಲೆ ಸ್ವಲ್ಪ ನೀಟಾಗಿ ಇರಬೇಕಾಗತ್ತೆ, ಧೂಳಿದ್ರೆ ಅಷ್ಟು ಕ್ಲೀನಾಗಿ ಅಂಟ್ಕೊಳ್ಳಲ್ಲ. ಸೊ ಕ್ಲೀನ್ ಮಾಡಿದ ಮೇಲೆ ಇದನ್ನು ಅಂಟಿಸ್ಬೇಕಾಗತ್ತೆ. ಈಗ ನೀವೇ ನೋಡ್ಬೋದು, ನೀಟಾಗಿ ಅಂಟ್ಕೊಂಡಿದೆ ಆ್ಯಂಡ್ ಚೆನ್ನಾಗಿ ಕೂಡ ಕಾಣಿಸುತ್ತೆ ಡಿಫ್ರೆಂಟಾಗಿ. ಸೊ ಇದಾಯಿತು. ಇದೇ ಥರ ನಾನು ಬೇರೆ ಎಲ್ಲನೂ ಬರೆದು ಫಿನಿಶ್ ಮಾಡ್ತೀನಿ. ಈಗ ನಾನು ಪೌಡರ್ಸ್ ಏನಿದೆ ಅದಕ್ಕೆ ಮಾತ್ರ ನಾನು ಅಂಟಿಸಿದ್ದೀನಿ. ಸೊ ಇದಿಷ್ಟು ಈ ಕೆಲಸನ ಮಾಡಬೇಕಾಗಿತ್ತು. ತೊಗೊಂಡು ಬಂದು ತುಂಬ ದಿನ ಆಗಿದ್ರು ಈ ಕೆಲಸನ ಮಾಡಿರಲಿಲ್ಲ. ಸೊ ಫೈನಲ್ ಆಗಿ ಈ ಕೆಲಸ ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟು ನಾನು ಇದನ್ನೆಲ್ಲ ವಾಪಸ್ ಅರೇಂಜ್ ಮಾಡಿಬಿಡ್ತೀನಿ. ನಾನು ಎಲ್ಲ ಸ್ಪೈಸ್ ಜಾರ್ಸ್ಗೂ ಅಂಟ್ಸೋಣ ಅಂತ ಅಂದ್ಕೊಂಡಿದ್ದೆ ಈ ಲೇಬಲ್ನ, ಬಟ್ ಜಾಸ್ತಿ ನೆಸೆಸಿಟಿ ಇರೋದು ಪೌಡರ್ಸ್ಗೆ, because ಯಾವುದ್ರಲ್ಲಿ ಯಾವ ಪೌಡರ್ ಇದೆ ಅಂತ ಗೊತ್ತಾಗಲ್ಲ. ಹಾಗಾಗಿ ನಾನು ಇದೆಲ್ಲದಕ್ಕೂ ಹಾಕಿ ಅಂಟಿಸಿ ಬರೆದ್ಬಿಟ್ಟಿದ್ದೀನಿ ಇವಾಗ. ಸೊ ನನ್ನ ಆಬ್ಸೆನ್ಸಲ್ಲಿ ನನ್ನ husband ಏನಾದರೂ ಅಡುಗೆ ಮಾಡಬೇಕು ಅಂದ್ರೂ ಹುಡ್ಕೋದಕ್ಕೆ ಕಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ಸ್ಟಿಕ್ಕರ್ನ ಪರ್ಚೇಸ್ ಮಾಡಿದ್ದು. ನೆಕ್ಸ್ಟು ನಾನು nail polish ಹಚ್ಕೊಳ್ತೀನಿ. ಈಗ ಇದನ್ನೆಲ್ಲ ಫಸ್ಟ್ ಹೋಗಿ ಜೋಡಿಸಿ ಆಮೇಲೆ ಬಂದು ನಾನು ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ. ಈಗ ನಾನು ರೂಮ್ಗೆ ಬಂದಿದ್ದೀನಿ, because ನಾನು ನೇಲ್ ಪಾಲಿಷ್ನ ಹಾಕ್ಕೊಳ್ಬೇಕು ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೋಸ್ಕರ. ಸೊ ಈ ಅರ್ಧಂಬರ್ಧ nail polish ನ ಫಸ್ಟು ರಿಮೂವ್ ಮಾಡ್ತೀನಿ. ನಾನು ಯೂಸ್ ಮಾಡೋದು ಮೇಬೆಲಿಂದು, ತುಂಬ ಚೆನ್ನಾಗಿದೆ, ನೀಟಾಗಿ nail polish ರಿಮೂವ್ ಆಗುತ್ತೆ. ಅದಕ್ಕೆ ನಾನು ತುಂಬ ವರ್ಷಗಳಿಂದ ಇದನ್ನೇ ಯೂಸ್ ಮಾಡ್ತಾ ಇರೋದು. ನಾನು ಮೈಕ್ ಹಾಕ್ಕೊಂಡಿದ್ದೀನಿ, ಬಟ್ ಸ್ಟಿಲ್ ಫ್ಯಾನ್ ಓಡ್ತಾ ಇದೆ. ನಿಮ್ಗೇನಾದರೂ ಸೌಂಡ್ ಬಂತು ಅಂದರೆ ಪ್ಲೀಸ್ ಇಗ್ನೋರ್ ಮಾಡಿ, because fan ಇಲ್ಲ ಅಂದರೆ ಇರೋಕ್ಕಾಗಲ್ಲ ಸೆಕೆಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಪ್ಲೀಸ್ ಇಗ್ನೋರ್ ಮಾಡಿ. ಆ್ಯಂಡ್ ಈಗ ನಾನು ಈ ನೇಲ್ ಪಾಲಿಷ್ನ ರಿಮೂವ್ ಮಾಡಿಬಿಡ್ತೀನಿ.
ನಾನು ಪ್ರೀವಿಯಸ್ಲಿ ಹಾಕ್ಕೊಂಡಿದ್ದ nail polish ಸ್ವಲ್ಪ ಸ್ಪಾರ್ಕಲ್ ಇರೋ ಅಂಥದ್ದು, ನಾಯ್ಸ್ ಆಗ್ತಾಯಿದೆ, <laughs> ಮೇ ಬಿ ಅದು ರೆಕಾರ್ಡ್ ಆಗ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಅಡುಗೆ ಮನೇಲಿ ನನ್ನ husband ಈಗ ಅನ್ನಕ್ಕೆ ಇಡ್ತಾ ಇದ್ದಾರೆ, because Ugadi ಹಬ್ಬ ಮತ್ತು ಆಬ್ವಿಯಸ್ಲಿ hosatadaku ಎರಡೂ ಇತ್ತಲ್ವ. ಸೊ ನನಗಂತೂ ಫುಲ್ ಟಯರ್ಡ್ ಆಗೋಗಿತ್ತು. ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಅಡುಗೆ ಮಾಡಿ kitchen ಲ್ಲೇ ಇದ್ದು ಇದ್ದು ಸ್ವಲ್ಪ ಟಯರ್ಡ್ ಆಗೋಗಿತ್ತು. ಹಾಗಾಗಿ ನಾನು ನಿನ್ನೆನೇ ಹೇಳ್ಬಿಟ್ಟೆ, ನಾನು ನಾಳೆ ಅಂತೂ kitchen ಗೆ ಬರೋದೇ ಇಲ್ಲ, ಏನೇ ಇದ್ರೂ ನೀವೇ ಮಾಡ್ಕೊಳ್ಬೇಕು ಅಂತ ಹೇಳಿದ್ದೆ. ಬಟ್ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ನಾನೇ ಮಾಡಿದ್ದು, ದೋಸೆ. ಮಧ್ಯಾಹ್ನ ಅಡುಗೆ ನಾನೇ ಮಾಡಿದ್ದು, because ನಮ್ಮ ಚಿಕ್ಕಮ್ಮ ಬರ್ತಾಯಿದ್ರು obbattu ಅದು ಇದೆಲ್ಲ ತಗೊಂಡು. ಸೊ ಅವ್ರಿಗೆ ಆಬ್ವಿಯಸ್ಲಿ ಅಡುಗೆ ಮಾಡಬೇಕಾಗಿತ್ತಲ್ವ, ಹಾಗಾಗಿ ನನ್ನ husband ಇಗೆ ಬಿಟ್ಟರೆ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಹಂಗೆ ಅದಕ್ಕೋಸ್ಕರ ನಾನೇ ಹೋಗಿ ಅಡುಗೆ ಮಾಡಿದ್ದಾಯಿತು. ಸೊ ಹಂಗಂತ ಹೇಳಿದೆ ಅಲ್ವಾ ನನ್ನ husband ಗೆ, ಅದಕ್ಕೆ ಇವಾಗ ಬೆಳಗ್ಗೆಯಿಂದ ನಾನೇ ಮಾಡ್ಕೊಂಡು ಬಂದಿದ್ದೀನಿ, ಇನ್ನೇನು ರೆಸ್ಟು ನನಗೆ ಅಂದ್ಬಿಟ್ಟು ಈಗ ನಾನು ಅನ್ನಕ್ಕೆ ಇಡೋಕ್ಕೆ ಹೇಳಿದ್ದೀನಿ. ಅವ್ರು ಅದಕ್ಕೆ ಅನ್ನಕ್ಕೆ ಇಡ್ತಾ ಇದ್ದಾರೆ, ಏನೇನೋ ಸೌಂಡ್ ಮಾಡ್ತಾಯಿದ್ದಾರೆ ಪಾತ್ರೆಗಳದ್ದು ಕುಕ್ಕಿ ಎಲ್ಲ ಮಾಡಿ, ಹಾಗಾಗಿ ಸೌಂಡ್ ಬಂದರೆ ಇಗ್ನೋರ್ ಮಾಡಿ. ಇದನ್ನು ಹೇಳ್ತಾ ಇದ್ದಾಗ ನನಗೆ ಇನ್ನೊಂದು ನೆನಪಾಯಿತು. ನಿಮಗೆ ನಾನು ಹೇಳಿದ್ದೆ ಯುಗಾದಿ ಹಬ್ಬಕ್ಕೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದಾಗ ನಾನು ಯಾವ ಥರ ಕ್ಲೀನ್ ಮಾಡ್ತೀನಿ ಏನು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದು ಯಾವಾಗ ಗೊತ್ತಾ? ಥರ್ಸ್ಡೇ. ಸ್ಯಾಟರ್ಡೇ ಹಬ್ಬ ಅಂದರೆ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದು ಥರ್ಸ್ಡೇ. ಹಾಗಾಗಿ ನಾನು ಟೈಮ್ ತುಂಬ ಕಡಿಮೆ ಇತ್ತಲ್ವ, ಅದಕ್ಕೋಸ್ಕರ ನನ್ನ husband ಕೂಡ ಹೇಳಿದರು, ಮನೆ ಕ್ಲೀನಿಂಗ್ ಏನು ಬರೀ ಯುಗಾದಿ ಹಬ್ಬಕ್ಕೆ ಅಂತಲೇ ಸ್ಟಾಪ್ ಆಗಲ್ಲ ಅಲ್ವಾ, ಇನ್ನು ಮುಂದೆ ಕ್ಲೀನ್ ಮಾಡ್ತಾ ಇರ್ತಿರ್ತಾನೆ, ಆವಾಗ ಬೇಕಂದರೆ ನೀನು ಪ್ರೆಷರ್ ಇರಲ್ಲ, ಆವಾಗ ನೀಟಾಗಿ ಕ್ಲೀನ್ ಯಾವ ಥರ ಕ್ಲೀನ್ ಮಾಡ್ತೀಯಾ ಏನು ಅಂತ ನೀಟಾಗಿ ತೋರಿಸ್ಕೊಡು, ಈಗ ಸುಮ್ಮನೆ ಯಾಕೆ ಟೆನ್ಷನ್ ತೊಗೊಳ್ತೀಯ, because ಹಬ್ಬ ಬೇರೆ ಹತ್ರ ಬರ್ತಾಯಿದೆ. ಆ್ಯಂಡ್ ಶೂಟ್ ಮಾಡೋದಕ್ಕೆ ಅಂದರೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಇವಾಗ ನಾನು ನನ್ನ ಮೊಬೈಲ್ ಫೋನಲ್ಲಿ ಶೂಟ್ ಮಾಡ್ತಾಯಿದ್ದೀನಿ, ಕ್ಯಾಮ್ರಾನಲ್ಲಿ ಶೂಟ್ ಮಾಡಬೇಕಂದ್ರೆ ಫೋಕಸ್ ಮಾಡು, ಕ್ಯಾಮ್ರಾ ಆ್ಯಂಗಲ್ ಸೆಟ್ ಮಾಡು, ಇದೆಲ್ಲ ತಲೆನೋವಿರುತ್ತೆ. ಕ್ಲೀನ್ ಮಾಡಬೇಕಾದ್ರೆ ಕ್ಯಾಮ್ರಾ ಇಟ್ಕೊಂಡೇ ನಾನು ಶೂಟ್ ಮಾಡೋಕ್ಕಾಗೋದು, ಫೋನಲ್ಲಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆಲ್ಲ ಟೈಮ್ ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ. ಆ್ಯಂಡ್ ನನ್ನ ಹತ್ರ ಟೈಮ್ ಶಾರ್ಟೇಜ್ ಇದ್ದಿದ್ದರಿಂದ ನನ್ನ husband ಕೂಡ ಹೇಳಿದ್ರು, ಬೇಡ ಇನ್ನು ಯಾವತ್ತಾದರೂ ತೋರಿಸ್ಕೊಡು ಪರವಾಗಿಲ್ಲ, ಇವಾಗ ಸದ್ಯಕ್ಕೆ ನಿನ್ನ ಕೆಲಸ ಏನಿದೆಯೋ ಅದನ್ನು ಮಾಡ್ಕೊ ಅಂತ ಹೇಳಿದರು. ಹಾಗಾಗಿ ನಾನು ಸುಮ್ಮನೆ ಆದೆ. ಥರ್ಸ್ಡೇ ನಾನು ಮನೆ ಫುಲ್ಲು ಡಸ್ಟಿಂಗ್ ಎಲ್ಲ ಏನೇನಿತ್ತು ಎಲ್ಲ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ಫ್ರೈಡೇ ಕಂಪ್ಲೀಟಾಗಿ ವಿಂಡೋಸು, ಡೋರ್ಸು ಮತ್ತು ಸಿಸ್ಟಮ್ಮು, ಟೇಬಲ್ಲು ಇದು ಮತ್ತು ಕಾಟು ಅದೆಲ್ಲ ಎಲ್ಲನೂ ಕ್ಲೀನ್ ಮಾಡಿ ಆಯಿತು. ಸೊ ಆದಷ್ಟು ಫ್ರಿಡ್ಜು, ವಾಷಿಂಗ್ ಮಿಷಿನ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ವಾಷಿಂಗ್ ಮಿಷಿನ್ ಅಂದರೆ ಡೀಪ್ ಕ್ಲೀನ್ ಏನು ಮಾಡಿಲ್ಲ, ಔಟ್ಸೈಡ್ ಮಾತ್ರ ನಾನು ಮಾಡಿದೆ. ಫ್ರಿಡ್ಜು ಕೂಡ ಅಷ್ಟೇ. ಸೊ ಆ ಥರ ಮಾಡಿದೆ. ಆ್ಯಂಡ್ ಅದಕ್ಕೋಸ್ಕರನೇ ನಾನು ಅದನ್ನು ಶೂಟ್ ಮಾಡೋದಕ್ಕಾಗಲಿಲ್ಲ. ಸೊ ಆ ಥರ್ಸ್ಡೇಯಿಂದನೇ ನನಗೆ ಕಂಪ್ಲೀಟ್ಲಿ ಕೆಲಸ ಸ್ಟಾರ್ಟ್ ಆಗಿದ್ದು. Thursday, Friday and Saturday obviously ಹಬ್ಬ, ಸಂಡೇ ಕೂಡ ಹಬ್ಬ. ಸೊ ಈ 4 ಡೇಸ್ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿ ಸಾಕಾಗೋಗಿತ್ತು.
ಸೊ ಇವತ್ತು ರೆಸ್ಟ್ ಬೇಕು ಅಂತ ಕೇಳಿದೆ, ಬಟ್ ಆಗಲಿಲ್ಲ. ನೋಡೋಣ, ಆದರೆ ನಾಳೆ ರೆಸ್ಟ್ ತಗೊಳ್ತೀನಿ. ಸೊ ಈ ಥರ ಇತ್ತು. ಹಾಗಾಗಿ ನಾನು ugadi ಹಬ್ಬ ಮತ್ತು ನಿನ್ನೆ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಮೋರ್ ಓವರ್ ನನ್ನ husband ಅವರ ಕಸಿನ್ ಬ್ರದರ್ ಕೂಡ ಬಂದಿದ್ದರು. ಅಂದರೆ ನನ್ನ ಚಿಕ್ಕತ್ತೆ ಮಗ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಅವರ ತಂಗಿ ಮಗ, ಅವರು ನನಗೆ ಚಿಕ್ಕತ್ತೆನೇ ಅಲ್ವಾ, ಹಾಗಾಗಿ ಅವರು ನನ್ನ husband ಕಸಿನ್ ಬ್ರದರ್ ಅವ್ರು ಬಂದಿದ್ದರು. ಸೊ ಅವರು ugadi ಹಬ್ಬದ ದಿನ ಸಂಜೆ ಬಂದಿದ್ದರು ಆ್ಯಂಡ್ ಇಲ್ಲೇ ಇದ್ದರು ನಮ್ಮ ಮನೆಯಲ್ಲೇ. ನೆಕ್ಸ್ಟ್ ಡೇ hosatadaku ಹಬ್ಬ ಎಲ್ಲ ಮುಗಿಸ್ಕೊಂಡು ಹೋದರು. ಅವರೂ ಅಷ್ಟೇ ಒಂದಷ್ಟು obbattu ಅದೆಲ್ಲ ಏನೇನೋ ತೊಗೊಂಬಂದಿದ್ರು, vade ಮತ್ತು obbattu ಸಾರು ಎಲ್ಲ ತಂದಿದ್ದರು. ನನಗೆ ನಾರ್ಮಲಿ obbattu ಸಾರು ಅಂದರೆ ನನಗೆ ಇಷ್ಟ ಆಗಲ್ಲ, ಗೊತ್ತಿಲ್ಲ ನನಗೇನು ಅಂತ. ಅಮ್ಮ ಕೂಡ ಮಾಡಿದರು ಒಂದೆರಡು ಮೂರು ಸಲ, ಬಟ್ ನನಗೆ ಇಷ್ಟ ಆಗಲ್ಲ, ಅದೇನೋ ಗೊತ್ತಿಲ್ಲ. ನಿಮ್ಗೆ ಇಷ್ಟನಾ ಇಷ್ಟ ಇಲ್ವಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಟ್ ನನ್ನ ಹಸ್ಬೆಂಡ್ಗಂತೂ ತುಂಬ ಅಂದರೆ ತುಂಬ ಫೇವ್ರೇಟ್, ಬೇಕಂದರೆ ಕುಡಿತಾರೆ ಹಂಗೇ, ಅಷ್ಟು ಫೇವ್ರೆಟ್ಟು. ನಾನು ಅದನ್ನು ಕಲಿಬೇಕು ಯಾವ ಥರ ಮಾಡೋದು ಏನು ಅಂತ. ಮೊನ್ನೆ ಅವ್ರು ಕೊಟ್ಟು ಕಳಿಸಿದ್ರಲ್ಲ, ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿದೆ, ಚೆನ್ನಾಗೇ ಇತ್ತು. But it's not my cup of tea, ಹಾಗಾಗಿ ನಾನು ಅದನ್ನು ಜಾಸ್ತಿ ತಿನ್ನೋದಕ್ಕಾಗಲಿಲ್ಲ. ಸ್ವಲ್ಪನೇ ನಾನು ಟೇಸ್ಟ್ ಮಾಡೋದಕ್ಕೆ ಅಂತ ತಿಂದೆ ಅಷ್ಟೇ. ಸೊ ಈ ಥರ ಇತ್ತು. ಆ್ಯಂಡ್ ನಿಮ್ಗೆ ಯಾರಿಗಾದರೂ obbattu ಸಾರಿನ ರೆಸಿಪಿ ಗೊತ್ತಿತ್ತು ಅಂದರೆ ನನಗೆ ದಯವಿಟ್ಟು ನನಗೆ ಮೇಲ್ನಲ್ಲಾಗಲಿ ಅಥವಾ ಕಮೆಂಟ್ ಸೆಕ್ಷನ್ನಲ್ಲಾಗಲಿ ನನಗೆ ತಿಳಿಸ್ಕೊಡಿ. Because ನನ್ನ ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್, ಅದಕ್ಕೋಸ್ಕರ ನಾನು ಟ್ರೈ ಮಾಡಬೇಕು ಅಂತ ಇದ್ದೀನಿ. ಸೊ ನಿಮ್ಗೇನಾದರೂ ಗೊತ್ತಿತ್ತು ಅಂದರೆ ನನಗೆ ತಿಳಿಸ್ಕೊಡಿ. ಸೊ ಡಿಫ್ರೆಂಟ್ ಆಗಿತ್ತು ಅಂದರೆ ನಾನು ಟ್ರೈ ಮಾಡಿ ನೋಡ್ತೀನಿ ಯಾವ ಥರ ಆಗುತ್ತೆ ಏನು ಅಂತ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಸೊ ನಿಮ್ಮ ಜೊತೆ ಮಾತಾಡ್ತಾನೆ ಇದ್ದೀನಿ, nail polish ಅಪ್ಲೈ ಮಾಡ್ಕೊಂಬಿಡ್ತೀನಿ ನಾನೀಗ ಬೇಗ. ತುಂಬ ದಿನಗಳ ಹಿಂದೆ ನನಗೊಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ನಿಮ್ಮ ಹತ್ರ ಇರೋ nail polish ಕಲೆಕ್ಷನ್ಸ್ ತೋರಿಸಿ ಅಂತ. ಸೊ ನನ್ನ ಹತ್ರ ಇರೋದು nail polish ಕಲೆಕ್ಷನ್ಸ್ ಅಂದರೆ ಇಷ್ಟೇ, ನಾಲ್ಕೇ ನಾಲ್ಕು. Because ನಾನು ತುಂಬ ಈ ವಿಷಯದಲ್ಲಿ ನಾನು ತುಂಬ ಚೂಸಿ, ನನಗೆ ತುಂಬ ಇಷ್ಟ ಆದರೆ ಮಾತ್ರ ತೊಗೊಳ್ತೀನಿ, ಇಲ್ಲ ಅಂದರೆ ಇಲ್ಲ. ಆ್ಯಂಡ್ ಒಂದು ಇಷ್ಟ ಆಯಿತು ಅಂದರೆ ನಾನು ಅದಕ್ಕೆ ಸ್ಟಿಕ್ ಆಗ್ತೀನಿ, ಬೇರೆ ಟ್ರೈ ಮಾಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಇದು ಲ್ಯಾಕ್ಮೇದು ತುಂಬ ವರ್ಷಗಳಿಂದ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಾನು ವರ್ಕ್ ಮಾಡ್ತಾಯಿದ್ದಲ್ವ, ಅದಕ್ಕಿಂತ ಮುಂಚೆಯಿಂದನೂ ನಾನು ಇದನ್ನೇ ಯೂಸ್ ಮಾಡ್ತಾಯಿರೋದು. ಇದೊಂಥರ ಮರೂನ್ ಕಲರ್ ಬರುತ್ತೆ, ಎರಡು ಕೋಟ್ಸ್ ಹಾಕಿದಾಗ ಒಂಥರ ಮರೂನ್ ಕಲರ್ ಬರುತ್ತೆ, ಆ್ಯಂಡ್ ಸಿಂಗಲ್ ಕೋಟ್ ಹಾಕಿದಾಗ ಒಂಥರ ಮೆಜಂತಾ ಕಲರ್ ಬರುತ್ತೆ, ಆ ಥರ ಇದು. ಸೊ ಇದು ನನ್ನ personal favourite colour. Most of the time ನೀವು ನನ್ನ ವ್ಲಾಗ್ಸ್ನಲ್ಲಿ ನೋಡಿರ್ಬೋದು ನಾನು ಇದನ್ನು ಹಚ್ಕೊಂಡಿರೋದನ್ನು. ಆ್ಯಂಡ್ ಇದು ಮೂರೂ ಅಷ್ಟೇ NY ಬೇದು, NY Bae, NY Bae, And NY Bae. So NY ಬೇದು purple.comನಲ್ಲಿ ತೊಗೊಂಡಿದ್ದೆ. purple.com ಅಂದಿದ ತಕ್ಷಣ ನಾನು ಪ್ರಾಡಕ್ಟ್ ಪ್ರಮೋಷನ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಬೇಡಿ, ನಾನು ಪ್ರಾಡಕ್ಟ್ ಪ್ರಮೋಷನ್ ಮಾಡ್ತಿಲ್ಲ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಇದನ್ನು ತೊಗೊಂಡಿದ್ದೆ. ಆ್ಯಕ್ಚುಲಿ ಇನ್ನೂ ಒಂದು ಕೂಡ 4 ಕಲರ್ಸ್ ನಾನು ತೊಗೊಂಡಿದ್ದಿದ್ದು, ಬಟ್ ಒಂದು ಬಾಟ್ಲು ಒಡೆದೋಯ್ತು, ಕೆಳಗಡೆ ಬಿದ್ದು ಒಡೆದೋಯ್ತು. ಹಾಗಾಗಿ ಇದು ಮೂರೇ ಮಿಕ್ಕಿರೋದು. ಸೊ ಇದು ಕೂಡ ಅಷ್ಟೇ, ನಾನು ರೆಗ್ಯುಲರಾಗಿ ಹಚ್ತಾ ಇರ್ತೀನಿ. ಇದು ಕೂಡ ಇದರ ನೆಕ್ಸ್ಟು ಇದು ನನ್ನ ಪರ್ಸ್ನಲ್ ಫೇವ್ರೆಟ್. ಸೊ ಈಗ ನಾನು ರಿಮೂವ್ ಮಾಡಿದ್ದು ಕೂಡ ಇದನ್ನೇ, ಈಗ ಕೂಡ ಇದನ್ನೇ ಹಚ್ಕೊಳ್ತಾ ಇದ್ದೀನಿ. ಈಗ ಇದೆರಡೂ ಮ್ಯಾಟ್ ಫಿನಿಶ್ ಬರುತ್ತೆ, ಬಟ್ ನನಗೆ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ. ಅಲ್ಲಿ ವೆಬ್ಸೈಟ್ನಲ್ಲಿ ಚೆಕ್ ಮಾಡಿದಾಗ ಒಂಥರ ಡಿಫ್ರೆಂಟ್ ಕಲರ್ ಇತ್ತು, ಬಟ್ ಇಲ್ಲಿ ನಾನು ಅಪ್ಲೈ ಮಾಡಿದ್ಮೇಲೆ ಏನೋ ಒಂಥರ ನಂಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಇದನ್ನು ಹಚ್ಚಲೇ ಇಲ್ಲ, ಇದುವರೆಗೂ ಹಚ್ಚಲೇ ಇಲ್ಲ. ಇದನ್ನು ತೊಗೊಂಡು ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಇದೆಯೇನೋ, ಹಾಗೆ ಇದೆ, ಫುಲ್ ಬಾಟ್ಲೇ ಇದೆ, ಖಾಲಿನೇ ಆಗಿಲ್ಲ. ಹಾಗಾಗಿ ಇದನ್ನು ನಾನು ಯೂಸ್ ಮಾಡಿಲ್ಲ. ಈಗ ಇದನ್ನು ನಾನು ಬೇಗ ಹಚ್ಕೊಂಡು ಬಿಡ್ತೀನಿ. ಈಗ ಅಪ್ಲೈ ಮಾಡಿದ್ದಾಯಿತು. ನಾನು ಆದಷ್ಟು ರೈಟ್ ಹ್ಯಾಂಡ್ಗೆ nail polish ಅಪ್ಲೈ ಮಾಡಲ್ಲ, because nail ಪಾಲಿಷಲ್ಲಿ ಆಬ್ವಿಯಸ್ಲಿ ಕೆಮಿಕಲ್ಸ್ ಇರುತ್ತೆ ಆ್ಯಂಡ್ ನಾವು ಇದೇ ಕೈಯಲ್ಲೇ ಊಟ ಮಾಡೋದ್ರಿಂದ ಅದು ಕೂಡ ನಮ್ಮ ಹೊಟ್ಟೆಗೆ ಹೋಗುತ್ತೆ. ಹಾಗಾಗಿ ಆದಷ್ಟು ಈ ಕೈಗೆ ಅಪ್ಲೈ ಮಾಡೋದನ್ನು ಅವಾಯ್ಡ್ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಇದಕ್ಕೆ ಮಾತ್ರ ಹಚ್ಕೊಳ್ತೀನಿ. ಇದು ಯಾವ್ದಾದ್ರು ಫಂಕ್ಷನ್ಸ್ಗೆ ಆ ಥರ ಹೋದಾಗ ಈ ಕೈಗೆ ಹಚ್ಕೊಳ್ತೀನಿ. ಹಾಂ, ಇನ್ನೂ ಒಂದು ನೆನಪಾಯಿತು ನನಗೆ, ಬ್ರೇಸ್ಲೆಟ್ ಡಿಸೈನ್ ಪಾಪ ತುಂಬ ದಿನದಿಂದ ಸಬ್ಸ್ಕ್ರೈಬರ್ಸ್ ಕೇಳ್ತಾನೆ ಇದ್ದರು, ಹಾಗಾಗಿ ಇವತ್ತು ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ನೀವೇ ನೋಡ್ಬೋದು ಬ್ರೇಸ್ಲೆಟ್ ಡಿಸೈನ್ ಯಾವ ಥರ ಇದೆ ಅಂತ. ಇದು ಗ್ರೇಪ್ ಡಿಸೈನ್, ಗ್ರೇಪ್ಸ್ದು ಬಂಚ್ ಇರುತ್ತೆ ಅಲ್ವಾ, ಆ ಥರ ಡಿಸೈನ್ ಇದೆ ಇದು. ಈ ಬ್ರೇಸ್ಲೆಟ್ ನಾನು ತೊಗೊಂಡು ಆಲ್ಮೋಸ್ಟ್ ಒಂದು 5-6 ಇಯರ್ಸ್ ಮೇಲಾಗಿದೆ. ನಾನು MCom finish ಮಾಡಿದ್ಮೇಲೆ ಇದನ್ನು ತೊಗೊಂಡಿದ್ದು. ಆ್ಯಂಡ್ ನನ್ನ ಇಯರಿಂಗ್ಸ್ ಕೂಡ ಕೇಳಿದರು ಒಬ್ಬರು ಸಬ್ಸ್ಕ್ರೈಬರ್, ನಿಮ್ಮ ಇಯರಿಂಗ್ಸ್ ಡಿಸೈನ್ನ ತೋರಿಸಿ ಅಂತ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಸ್ಕ್ರೀನ್ಶಾಟ್ ತೊಗೊಳ್ಬೋದು. ಎಸ್ ಟೈಪ್ ಇದೆ ಡಿಸೈನ್ ಆ್ಯಂಡ್ ಮುಂದೆ ಈ ಥರ ಸ್ಟೋನ್ಸ್ ಇದೆ. ಇದು ನನ್ನ ಮದುವೆಗೆ ಗಿಫ್ಟಾಗಿ ಬಂದಿದ್ದು. ಸೊ ಆವಾಗಲಿಂದ ನಾನು ಇದನ್ನೇ ಹಾಕ್ಕೊಂಡಿದ್ದೀನಿ. ಎಲ್ಲ ಡ್ರೆಸ್ಗೂ ಇದು ಸೂಟ್ ಆಗುತ್ತೆ, ಅಂದರೆ ಎಲ್ಲ ಡ್ರೆಸ್ ಜೊತೆನೂ ಇದು ಮ್ಯಾಚ್ ಆಗುತ್ತೆ. ಹಾಗಾಗಿ ನಾನು ಇದನ್ನೇ ಪರ್ಮನೆಂಟಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಉಂಗುರ ಅಂದರೆ ಜಾಸ್ತಿ ಇಷ್ಟ, ಹಾಗಾಗಿ ನಾನು ಈ 3 ಉಂಗುರನ ಹಾಕ್ಕೊಂಡಿದ್ದೀನಿ, ನೀವೇ ನೋಡ್ಬೋದು. ಎಂಗೇಜ್ಮೆಂಟ್ ರಿಂಗ್ ಪ್ಲೇನ್ ಡಿಸೈನ್ ಇದು. ಆ್ಯಂಡ್ ಇದು ಒಬ್ಬರು ಸಬ್ಸ್ಕ್ರೈಬರ್ ಇದನ್ನು ಮಿಸ್ಟೇಕ್ ಮಾಡ್ಕೊಂಡಿದ್ರು, ಟಾಟಾಯ್ಸ್ ಅಂತ ಅಂದ್ಕೊಂಡಿದ್ರು, ಬಟ್ ಇದು ಸ್ವಾನ್, ಟಾಟಾಯ್ಸ್ ಅಲ್ಲ.
ಸ್ವಾನ್ ಡಿಸೈನ್. ಆ್ಯಂಡ್ ಇದೊಂದು ರಿಂಗ್. ಇನ್ನೂ ಒಂದು ರಿಂಗ್ ಇದೆ, ಅದು ಅಮ್ಮನ ಮನೇಲಿದೆ. ಇನ್ನೂ ಒಂದು ವಿಷಯ ನಿಮ್ಗೆ ಹೇಳಬೇಕಾಗಿತ್ತು ಗಿವ್ ಅವೇ ಬಗ್ಗೆ. ನಾನು ಗಿವ್ ಅವೇ ಮಾಡ್ತೀನಿ ಅಂತ I think last week ಹೇಳಿದ್ದೆ ವ್ಲಾಗ್ನಲ್ಲಿ, ಬಟ್ ಇದುವರೆಗೂ ಅದ್ರ ಬಗ್ಗೆ ನಾನೇನೂ ನಿಮ್ಗೆ ಹೇಳೇ ಇಲ್ಲ. ಗಿಫ್ಟನ್ನು ಸೆಲೆಕ್ಟ್ ಮಾಡಿಟ್ಟಿದ್ದೀನಿ ಆ್ಯಂಡ್ ಆನ್ಲೈನ್ amazon ಲ್ಲಿ ಪರ್ಚೇಸ್ ಕೂಡ ಮಾಡಿದ್ದೀನಿ, ಬಟ್ ಅದಿನ್ನೂ ನನಗೆ ಡೆಲಿವರಿ ಸಿಕ್ಕಿಲ್ಲ. ಸೊ ಅದು ಬಂದಿದ ತಕ್ಷಣ ನಾನು ನಿಮಗೆ ತೋರಿಸ್ತೀನಿ ನಾನು ಏನು ಗಿಫ್ಟನ್ನು ಸೆಲೆಕ್ಟ್ ಮಾಡಿದೆ ಏನು ಅಂತ. ಆ್ಯಂಡ್ ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಮಾತಾಡಿದ್ದೀನಿ. ಇವತ್ತು ಈ ವ್ಲಾಗ್ನಲ್ಲಿ ನಾನು ಯಾವುದೇ ಕೆಲಸ ಮಾಡಿದ್ದನ್ನು ನೀವು ನೋಡಿರಲ್ಲ, because ಇವತ್ತು ಒಂದಿನಾದರೂ ನಾನು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಇವತ್ತು ಮಾತಾಡಿದೆ. Because more over ಇವತ್ತು ನನ್ನ ಕೆಲಸ ಮಾಡೋದಕ್ಕಂತೂ ಇಂಟ್ರೆಸ್ಟ್ ಇರಲೇ ಇರಲಿಲ್ಲ. ಆಲ್ರೆಡಿ ಹೇಳಿದೆ ಅಲ್ವಾ, 4 ಡೇಸಿಂದ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿರೋದ್ರಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಆ್ಯಂಡ್ ರೆಸ್ಟ್ ಬೇಕಾಗಿತ್ತು, ಹಾಗಾಗಿ ಇವತ್ತು ರೆಸ್ಟ್ ತೊಗೊಂಡೆ. ಆ್ಯಂಡ್ ಆ ಟೈಮಲ್ಲಿ ನಿಮ್ಮ ಜೊತೆ ಮಾತಾಡಬೇಕು ಅಂತಲೂ ಅನ್ನಿಸ್ತು, because 4 ದಿನದಿಂದ ನಾನು ನಿಮ್ಮ ಜೊತೆ ಮಾತಾಡಿಲ್ಲ, ಅದಕ್ಕೋಸ್ಕರ ಇವತ್ತು ನಾನು ಮಾತಾಡಿದ್ದೀನಿ. ತುಂಬ ಮಾತಾಡಿದ್ದೀನಿ ಅಂತ ಅಂದ್ಕೊಳ್ಬೇಡಿ, ಇದೇ ರೀಸನು. ಸೊ ಇದೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.